ಇದು ಯಾವುದದು ಕೊಲ್ಲೂರು ಮೂಕಾಂಬಿಕೆ ಬಡವರಿಗೆ ತಮಿಳುನಾಡು ಕಡೆಯಿಂದ ಯಾವುದೇ ರೈಲಿಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ. ಅಣ್ಣ ಪೂಜಾರಿ ಅಣ್ಣ, ಒಂದು ತಿಂಗಳು ಒಂದೂವರೆ ತಿಂಗಳು ಆಗಿದ್ದೇನು, ಇಬ್ರು ಜೊತೆ ಕೂತ್ಕೊಳ್ಳೋಣ. ನಿನ್ನ ಆದೇಶವನ್ನ ಪಾಲನೆ ಮಾಡೋಕ್ಕೆ ಸೋಮಣ್ಣ ಇರೋದು, ನಿನ್ನ ಆದೇಶವನ್ನ ಪಾಲನೆ ಮಾಡೋಕ್ಕೆ ನಾವಿರೋದು. ಯಾಕಂದ್ರೆ ಪೂಜಾರ ಅಂದ್ರೆ ಎಲ್ಲರಿಗಿನ್ನ ಜಾಸ್ತಿ ಅದೇನೋ ಮಾಡ್ಬಿಟ್ಟಿದ್ದಾರೆ ಗೊತ್ತಿಲ್ಲ. ಯಾರಿಗಾರ ಮನೆಗೆ ಹೋಗಿ ಎಲ್ಲರ ಮೇಲೆ ಯಾರ ಮೇಲೂ ಅಷ್ಟೊಂದು ಸಿಂಪತಿ ಇಲ್ಲ, ಪೂಜಾರ ಅಂದ್ರೆ ನಾವು ಒಳ್ಳೆಯವರು ಅಂತಾರೆ. ಹಂಗಾಗಿ ದಯಮಾಡಿ ನಾವೆಲ್ಲ ಒಟ್ಟಿಗೆ ಇರೋಣ. ಇವತ್ತು ನಾನು ಎಲ್ಲ ಅಧಿಕಾರಿಗಳಿಗೆ ಯಾರ್ಯಾರಿಗೆ ಕನ್ನಡ ಬರೋದಿಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಮತ್ತೊಂದ್ಸಾರಿ ಕಲ್ತ್ಕೊಳ್ಳಿ, ಸಾಮಾನ್ಯ ಜನರ ಜೊತೆ ಹೋಗೋಣ. ವಿಶೇಷವಾಗಿ ಬಡವರು ರೈಲ್ ಹತ್ತಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ, ಏನಾಗ್ತದೆ ಎತ್ತಾಗ್ತದೆ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ. ನಾನು ಕೂಡ ಭಾರಿ ಬಡತನದಲ್ಲಿ ಬಂದವನು. ಬೆಂಗಳೂರು ನಗರದಲ್ಲಿ ಇನ್ನೊಂದು ಹದಿನೈದು ದಿವಸದಲ್ಲಿ ಮಧ್ಯಾಹ್ನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಒಂದು ಕಚೇರಿಯು ಕೂಡ ತೆಗಿತಾ ಇದ್ದೀನಿ. ಅಲ್ಲಿ ಏನು ರೈಲ್ವೆ ಪ್ರಯಾಣಿಕರಿಗೋಸ್ಕರವಾಗಿ ಒಬ್ಬ ಮಂತ್ರಿ ಆದವನು ದಿನಕ್ಕೆ ವಾರದಲ್ಲಿ ಒಂದು ದಿನ ಪೂರ್ತಿ ಅಲ್ಲೇ ಕೂತ್ಕೋತೀನಿ. ನಮ್ಮ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಇಡೀ ರಾಜ್ಯದಲ್ಲಿ ಯಾವ ರೀತಿ ಮಾಡಬೇಕು, ದೇಶದಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಚಾಲನೆ ಕೊಡೋಣ.